ಇಬ್ರು ಹೆಣ್ಮಕ್ಳಿದಾರೆ, ಒಬ್ರು ಗಂಡ್ಮಗ ಇದ್ದಾನೆ. ಆದ್ರೂ ಕೊನೆಗಾಲದಲ್ಲಿ ಅವ್ರ ಬಾಯಿಗೆ ನೀರ್ ಬಿಡಕ್ ಯಾರೂ ಗತಿ ಇಲ್ಲ ಅಂತ ಬಹಳ ಅಳ್ತಾ ಇದಾರೆ, ಗೋಳಾಡ್ತಾ ಇದಾರೆ. ಏನೇನ್ ಕಷ್ಟನ ಫೇಸ್ ಮಾಡಿದ್ರಿ ತಾವು?
ಸರ್, ನಾನು ಸ್ಟೇಷನ್ ಓಡಾಡ್ದೆ, ಇವ್ರ ಹತ್ರ ಬೈಸ್ಕೊಂಡೆ, ಹೊಡೆಯಕ್ಕೂ ಬಂದ್ರು.
15-20 ದಿವಸದಿಂದ ಊಟ ಮಾಡಿಲ್ಲ.
ಊಟ ಇಲ್ಲ.
ಎಷ್ಟೋ ಮದ್ವೆ ನೀವು ಮಾಡಿದೀರಾ.
ಮಾಡಿ.
ನೀರ್ ಕುಡ್ಕೊಂಡು ಜೀವನ ಮಾಡ್ತಾ ಇದೀನಿ ಅಂತ ಹೇಳ್ತಿದ್ದಾರೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಈಗ್ಲೂ ಆಗ್ಲೂ ಅನ್ನೋ ಒಂದು ಸಿಚುವೇಶನ್ ತಲುಪ್ಬಿಟ್ಟಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಲೇಬೇಕು. ಯಾಕಂತ ಹೇಳಿದ್ರೆ ಇವರಿಗೆ ಇಬ್ರು ಹೆಣ್ಮಕ್ಳಿದಾರೆ, ಒಬ್ರು ಗಂಡ್ಮಗ ಇದ್ದಾನೆ. ಆದ್ರೂ ಕೊನೆಗಾಲದಲ್ಲಿ ಅವ್ರ ಬಾಯಿಗೆ ನೀರ್ ಬಿಡಕ್ ಯಾರೂ ಗತಿ ಇಲ್ಲ ಅಂತ ಬಹಳ ಅಳ್ತಾ ಇದಾರೆ, ಗೋಳಾಡ್ತಾ ಇದಾರೆ. ಸೊ ಬಹಳ ನೋವಾಗುತ್ತೆ, ತುಂಬಾ ಕ್ರಿಟಿಕಲ್ ಕಂಡೀಷನ್, ತುಂಬಾ ಫೈನಲ್ ಕಂಡೀಷನ್ ಅಲ್ಲಿ ಇದಾರೆ. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಅವ್ರ ಮಕ್ಳು ನಿಜವಾಗ್ಲೂ ಇವ್ರನ್ನ ಯಾಕೆ ನೋಡ್ಕೊಂತ ಇಲ್ವಾ ಅದ್ ನನಗೆ ಗೊತ್ತಿಲ್ಲ. ಬಟ್ ಅವ್ರ ಬಾಯಿಂದ ಬರ್ತಾ ಇರ್ತಕ್ಕಂಥ ಮಾತು, ನನ್ಗೆ ಇಬ್ರು ಹೆಣ್ಮಕ್ಳಿದ್ರು ಕೂಡ ನೋಡ್ಕೊಂತ ಇಲ್ಲ, ಗಂಡು ಮಕ್ಳಿದ್ರು ಕೂಡ ನೋಡ್ಕೊಂತ ಇಲ್ಲ ಅಂತ. ಸೊ ಯಾಕೆ ಏನು ಅಂತ ನನ್ಗೂ ಸರಿಯಾಗಿ ಗೊತ್ತಿಲ್ಲ. ದಯವಿಟ್ಟು ಬನ್ನಿ ನೋಡೋಣ. ಇವರು ಕೋಲಾರದಿಂದ ಬಂದಿದ್ದಾರೆ, ಕೋಲಾರ ಬಂಗಾರಪೇಟೆ ಅವರು. ಸೊ ಬನ್ನಿ ಈ ವಿಡಿಯೋನ ನೋಡೋಣ. ಸ್ನೇಹಿತರೆ, ಇವರು ಊರು ಬಂದ್ಬಿಟ್ಟು ಕೋಲಾರ ಹತ್ರ ಬಂಗಾರಪೇಟೆ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರ ಯಜಮಾನ್ರೇ.
ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ? ಹಾ ಸರ್, ಆರಾಮ್.
ಚೆನ್ನಾಗಿದೆ ಸರ್.
ಇರ್ಲಿ ಇರ್ಲಿ ಸರ್, ಇರ್ಲಿ. ಬನ್ನಿ ಯಜಮಾನ್ರೇ, ನಮಸ್ಕಾರ. ಯಾವ ಊರು?
ನಮಸ್ಕಾರ.
ಇರ್ಲಿ ಇರ್ಲಿ ತಾತ, ಬನ್ನಿ
ಬಂಗಾರಪೇಟೆ.
ತಾತ.
ಬಂಗಾರಪೇಟೆ.
ಇಳಿಯಕ್ ಆಗುತ್ತಾ ನಿಮ್ಗೆ?
ಸಾರ್ ಎಳಿಸ್ಬೇಕು.
ಬನ್ನಿ, ಆಫ್ ಮಾಡಿ ಇವ್ರೆ,
ಹಾಂ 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 ಹಾಂ
ಬನ್ನಿ. ಕಾಲೆಲ್ಲ ಊದ್ಕೊಂಡ್ಬಿಟ್ಟಿದೆ.
ಹಾಂ ಹಾಂ.
ಓ
ಅಯ್ಯಮ್ಮ, ಅಯ್ಯೋ
ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ.
ಅಯ್ಯೋ. ಹ್ಞೂ.
ಬನ್ನಿ
ಹಾಂ
ಕಾಲು.
ಹಾಂ ಹಾಂ ಹಾಂ.
ಹಾಸ್ಪಿಟ್ಲಲ್ಲಿ ಇದ್ರಾ?
ಹೌದು.
ಸ್ಟಿಚಸ್ ಎಲ್ಲ ಹಂಗೆ ಇದೆ,
ಅಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ.
ನಿಂತ್ಕೊಳಕ್ಕಾಗಲ್ವಾ? ಬನ್ನಿ, ನಾನು ಹಿಡ್ಕೊಂತೀನಿ, ಬನ್ನಿ.
ಅದು ಆ ಹುಡುಗ.
ಬನ್ನಿ ಸರ್, ಈ ಕಡೆ ಒಂಚೂರು.
ಹ್ಞೂ ಹ್ಞೂ ಹ್ಞೂ.
ನನ್ನ ಭುಜ ಮೇಲೆ ಕೈ ಹಾಕೋ, ಭುಜ ಮೇಲೆ, ನನ್ನ ಭುಜ ಮೇಲೆ ಹಾಕೋ.
ಹ್ಮ್ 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 ಹ್ಮ್
ಹ್ಞೂ ಬಾ
ಸರ್ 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 ಸರ್, ಆಗಲ್ಲ ಸರ್.
ಬಿಡಿ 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 ಬಿಡಿ, ಕಾಲ್ ತೆಗೀರಿ. ಹಾ ಹಾ, ಬನ್ನಿ ಬನ್ನಿ.
ಬನ್ನಿ, ನಿಧಾನಕ್ಕೆ ಬನ್ನಿ,
ಊಟ ಮಾಡಿಲ್ವಾ
ತಂದೆ ನಮ್ಮಪ್ಪ. ಹ್ಞೂ ಹ್ಞೂ ಹ್ಞೂ
ನಿಧಾನ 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 ನಿಧಾನ, ಏನಾಗಲ್ಲ ಏನಾಗಲ್ಲ, ನಿಧಾನ ನಿಧಾನ.
ಹಾಂ ಹಾಂ.
ತಾತ? ಯಾವ ಊರು ನಿಮ್ದು?
ನಮ್ಮದು ನಾನು ಜನ್ಮ ಕೊಟ್ಟ ಊರು ಬಂದು.
ಮಾತಾಡಕ್ಕಾಗಲ್ಲ ಸರ್. ಯಾವ ಊರವ್ರು ಇವ್ರು?
ಸರ್ ಬಂಗಾರಪೇಟೆ ಇವ್ರದ್ದು.
ಹಾ
ನನಗೆ ಸಿಕ್ಕಿದ್ದು ಇಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ, ಪಾಪ ಅಲ್ಲಿ ಅನಾಥರಾಗಿ ಬಿದ್ದಿದ್ರು.
ಹಾ ಹಾ ಹಾ
ಸೊ ಅದಕ್ಕೆ ನಾನು ಬಂದು ಅಲ್ಲಿ ಕೇಳಿದೆ ಸೆಕ್ಯೂರಿಟಿನ, ಸರ್ ಯಾರು ತಾತ ಅಂತ.
ಹಾ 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 ಹಾ
ಸೊ ಅವಾಗ ಕೇಳಿದಾಗ ಸುಮಾರು 3 ಮಂತ್ಸಿಂದ ಅವ್ರು ಇದ್ದಾರೆ.
ಸೊ ಅವರು ಸುಮಾರು ಮಕ್ಳು ಇದಾರಂತೆ, ಬಟ್ ಯಾರು ನೋಡ್ತಾ ಇಲ್ಲ ಅಂತ ಹೇಳಿದಾಗ ನಾನು ಸ್ಟೇಷನ್ಗೆ ಇನ್ಫಾರ್ಮೇಶನ್ ಕೊಟ್ಟೆ. ಆ ಸ್ಟೇಷನ್ಗೆ ಇನ್ಫಾರ್ಮೇಶನ್ ಕೊಟ್ಟಾಗ ಅಲ್ಲಿ ಬಂದು ಇದಕ್ಕೆ ಹೋಗಿ RT ನಗರ್ಗೆ ಹೋಗಿ ಅವ್ರ ಅಡ್ರೆಸ್ ಇದೆ ಆಧಾರ್ ಕಾರ್ಡ್ದು. ಸೊ ಅವ್ರನ್ನ ಕರ್ಕೊಂಡೋಗಿ ಒಂದು ಆಶ್ರಮದಲ್ಲಿ ಸೇರಿಸಿ ಅಂತ ಹೇಳಿದಾಗ ನಿಮ್ಮ ಹೆಸರು ಬಂತು. ಸೊ ಅದಕ್ಕೆ ನಾನು ನಿಮ್ಮ ಹತ್ರ ಕರ್ಕೊಂಡ್ಬಂದೆ.
ಕಷ್ಟ
ಬಟ್ ಇವ್ರಿಗೆ ನನಗೆ ಬಟ್ I think so ನಮ್ಮ ಫಾದರ್ ಹಂಗಿದ್ದಾರೆ. ಸೊ ಆ ರೀತಿ ಒಂದು ಹೆಲ್ಪ್ ಜನಗಳ ಒಂದು ಇದರಿಂದ ಅಷ್ಟೇ ಸರ್.
ಹೆಲ್ಪ್ ಮಾಡ್ತಾ ಇದ್ದೀರಾ. ಕಷ್ಟ ಆಗ್ಲಿಲ್ವ ಈಗ ಕರ್ಕೊಂಬರಕ್ಕೆಲ್ಲ?
ಸರ್ ತುಂಬಾ ಕಷ್ಟ ಆಯ್ತು ಸರ್, ತುಂಬಾ ತುಂಬಾ ಕಷ್ಟ ಆಯ್ತು.
ಈಸಿ ಅಂತಾರೆ ಸಮಾಜ ಸೇವೆ.
ತುಂಬಾ ಕಷ್ಟ ಸರ್, ನಿಜವಾಗ್ಲೂ ತುಂಬಾ ತುಂಬಾ ಕಷ್ಟ.
ಏನೇನ್ ಕಷ್ಟನ ಫೇಸ್ ಮಾಡಿದ್ರಿ ತಾವು?
ಸರ್ ನಾನು ಸ್ಟೇಷನ್ ಓಡಾಡ್ದೆ, ಇವ್ರ ಹತ್ರ ಬೈಸ್ಕೊಂಡೆ, ಒಡೆಯಕ್ಕೂ ಬಂದ್ರು. ಪ್ಲಸ್ ಅಲ್ಲಿರೋ ಜನಗಳ ಹತ್ರ ಪಾಪ ಇಂಥ ಜನಗಳು ಎಂತೋ ಎಷ್ಟೋ ಜನ ಇದ್ದಾರೆ, ಎಲ್ಲ ಫೇಸ್ ಮಾಡ್ಕೊಂಡು ಆಯ್ತು ಏನಾದ್ರೂ ಆಗ್ಲಿ ನೋಡೋಣ ಅಂತ ನಾನು ಇವ್ರು ನಂದು ಇದು ಮಾಡ್ಕೊಂಡು ಒಡೆಯಕ್ಕೆ ಬಂದ್ರು ಆಕ್ಚುಲಿ. ಸೊ ಇರ್ಲಿ ಪಾಪ, ಅದೇ ರೀತಿ ವಯಸ್ಸು ಕೋಪ ಇರ್ತದೆ. So good.
ತಾತ ಯಾಕೆ ಹೊಡೆಯಕ್ ಹೋದ್ರಂತಲ್ಲ?
ಸರ್ ನನಗೆ 15-25 ದಿನದಿಂದ
15-20 ದಿವಸದಿಂದ ಊಟ ಮಾಡಿಲ್ಲ,
ಊಟ ಇಲ್ಲ, ಒಳಗೆ ಬರೀ ನೀರು,
ಹೊರಗಡೆ ನೀರ್ ಮಾತ್ರ ಇದೆ.
ಬಟ್ A to Z treatment ಎಲ್ಲ ಕೊಡ್ಸಿದೀನಿ ಸರ್.
ನೀವೇ ಕೊಡ್ಸಿದ್ದೀರಾ?
ಸರ್, A to Z ನಾನು ಕೊಡ್ಸಿದೀನಿ ಸರ್. ಬಟ್ ಊಟ ಎಷ್ಟು ಗಲಾಟೆ ಮಾಡಿದ್ರು ಊಟ ಮಾಡಲ್ಲ ಸರ್. ಐಸ್ ಕ್ರೀಮ್ ತಿಂತಾರೆ, ಎಳ್ನೀರ್ ನೀರು ಕುಡಿತಾರೆ, ಮತ್ತೆ ಜ್ಯೂಸ್ ಸಮೇತ ಕುಡಿಯಲ್ಲ ಸರ್.
ತಾತ ಇವಾಗ ಅವ್ರು ನಿಮ್ಗೆ ಅಷ್ಟೆಲ್ಲ ಹೆಲ್ಪ್ ಮಾಡೋರೆ, ಸಂಬಂಧಿಕರಲ್ಲ, ಏನ್ ಹೇಳ್ತೀರಾ ಅವ್ರಿಗೆ?
ಸರ್
ಅವ್ರಿಗೆ ಮಾತಾಡಿ, ಅವ್ರ ಹತ್ರನೇ ಮಾತಾಡಿ.
ನಾ ಹೇಳೋದು ಒಂದು ಸರ್,
ಇಲ್ಲ ಅಪ್ಪಾಜಿ ಕರೆಕ್ಟ್ ಆಗಿದೆ ಸರ್, ಇದಾರೆ, ಅರ್ಥ ಆಯ್ತಾ?
ನನಗೆ ಉಪಕಾರ ಮಾಡಿದವ್ರಿಗೆ ಅಪಕಾರ ಮಾಡಿ,
ಉಪಕಾರ ಮಾಡಿದವ್ರಿಗೆ ಅಪಕಾರ ಆಗ್ಬಾರ್ದು.
ಬಟ್ ತುಂಬಾ ರಿಚ್ ಆಗಿ ಬದುಕಿರೋ ಫ್ಯಾಮಿಲಿ ಸರ್ ಇದು, ತುಂಬಾ ತುಂಬಾ ರಿಚ್ ಆಗಿ ಬದುಕಿರೋದು, ಅರ್ಥ ಆಯ್ತಾ?
45 ವರ್ಷ ಎಷ್ಟೋ ಮದುವೆ
ಎಷ್ಟೋ ಮದುವೆ ನೀವು ಮಾಡಿದೀರಾ?
ಮಾಡಿದ್ದೀನಿ. ನನ್ನ ಕೈನಲ್ಲಿ ಆದಷ್ಟು ಕೊಟ್ಟಿದ್ದೀನಿ. ನಾನು
ನನ್ನ ಕಾರ್ ಹತ್ತಬೇಕಾದ್ರು ಒಡಕೆ ಬಂದು ನಾನು ಹತ್ತಲ್ಲ ಹತ್ತಲ್ಲ, ನಾನು ಸಾಯ್ಸಕ್ ಬರ್ತೀಯ ನೀನು, ಹತ್ತಲ್ಲ ನಾನು, ಇದ್ದೇ ಆಟ ಇಟ್ಕೊಂಡಿದ್ರು.
ಸ್ನೇಹಿತರೆ, ಅವ್ರಿಗೆ ಇವರು ಏನು ಸಂಬಂಧ ಇಲ್ಲ, ಆದ್ರೆ ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ ತುಂಬಾ ಹೀನಾಯ ಪರಿಸ್ಥಿತಿಲಿ ಇದ್ರಂತೆ. ಸೊ ಹಂಗಾಗಿ ಅವ್ರನ್ನ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಇವರಿಗೆ ಬಂಗಾರಪೇಟೆಯಲ್ಲಿ ಇಬ್ರು ಹೆಣ್ಮಕ್ಳು ಒಬ್ರು ಗಂಡು ಮಗ ಇದಾರಂತೆ. ಅವ್ರು ಇವ್ರನ್ನ ಯಾವ ಕಾರಣಕ್ಕೆ ಮನೆಗೆ ಸೇರಿಸ್ತಾ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಬರೋಬ್ಬರಿ 20 ದಿನಗಳಾಯ್ತು ನಾನು ಊಟ ಮಾಡಿ ನೀರು ಕುಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ. ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ. ಸಪೋಸ್ ಏನಾದ್ರೂ ಈ ವಿಡಿಯೋನ ಅವ್ರ ಮಕ್ಳೇನಾದ್ರೂ ನೋಡಿದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ, ಯಾಕಂದ್ರೆ ಕೊನೆಗಳಿಗೆಲ್ಲಿ ಇದಾರೆ ಅವರು. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಈಗ್ಲೂ ಆಗ್ಲೂ ಅನ್ನೋ ಒಂದು ಸಿಚುವೇಶನ್ ತಲುಪ್ಬಿಟ್ಟಿದ್ದಾರೆ.
ಆ ಪರಿಸ್ಥಿತಿ ಬಂದ್ಬಿಡ್ತು, ಎಳ್ಕೊಂಡು ಹೋಗ್ಬಿಡು.
ಏನ್ ಹೇಳ್ತೀರಾ ನಿಮ್ ಮಕ್ಳು ನೋಡಿದ್ರೆ?
ಸರ್,
ನಿಮ್ ಮಕ್ಳೇನಾದ್ರೂ ಈ ವಿಡಿಯೋ ನೋಡಿದ್ರೆ ಏನ್ ಹೇಳ್ತೀರಾ?
ನನಗೇನು ಮಾಡಿದ್ರೆ ಇದ್ರೇನು, ಹೊರ ಸಮಾಜಕ್ಕೆ ಬೇಕಾದಷ್ಟು ಮಾಡಿ, ನಿಮ್ಮ ಹೆಸರು ನೀವು ದುಡ್ಕೊಳ್ಳಿ, ಗಳಿಸಿ ಬೆಳೆಸಿ. ನನಗೇನು ಕೊಡೋದು ಬೇಡ. ಇನ್ನು ಎಷ್ಟು ದಿನ ಇರ್ತೀನಿ, 2 ದಿನ 3 ದಿನ ಹಂಗಿರ್ತೀನಿ, ಕಾಲ ಕಳ್ಕೊಂಡು.
ಹಾಂ
ಮಕ್ಕಳ ಮನೆ ಕಳ್ಸಿದ್ರೆ ಹೋಗ್ತೀರಾ?
ಸರ್, ಕರ್ಕೊಳ್ಳಲ್ಲ
ಕರ್ಕೊಳಲ್ವಾ? ಯಾಕೆ ಯಾಕೆ ಕರ್ಕೊಳಲ್ಲ ಯಜಮಾನ್ರೆ?
ಸರ್. ನಾನು ಆರಂಭದಲ್ಲೇ
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಕೋಲಾರ ಮೂಲದ ಬಂಗಾರಪೇಟೆಯವರು ಅಂತಿವ್ರು. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ನಮಗೆ ಸಂಪರ್ಕ ಮಾಡಿ. ಆಮೇಲೆ ಇವ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ನಮಗೆ ತಿಳಿಸಿ. ಇವ್ರ ಮಕ್ಳೇನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ. ನೀವು ಒಳ್ಳೆಯವರ ಕೆಟ್ಟವರ ಜಡ್ಜ್ ಮಾಡೋದಕ್ಕೆ ನಾನು ಗೊತ್ತಿಲ್ಲ ನನಗೆ. ದಯವಿಟ್ಟು ಬಂದು ಕರ್ಕೊಂಡೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಏನ್ ಹೇಳಕ್ ಇಷ್ಟಪಡ್ತೀರಾ ಆಶ್ರಮದ ಬಗ್ಗೆ?
ಸರ್, ashrama ಬಗ್ಗೆ ನಿಜವಾಗ್ಲೂ ಈ ರೀತಿ ಮಾಡಿ ಜನಸೇವೆ ಮಾಡ್ತಾ ಇರ್ಬೇಕಂದ್ರೆ ಅಷ್ಟು ಈ ಕೆಲಸ ಅಂತಲ್ಲ, ತುಂಬ ಕಷ್ಟಕರ ಕೆಲಸ, ತುಂಬ ಕಷ್ಟಕರ ಕೆಲಸ.
ಹಾ,
ಬಟ್ ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದಗಳು ಹೇಳ್ತೀನಿ. ಪ್ಲಸ್ ನಮ್ಮ ಇವ್ರು ದೊಡ್ಡವರಿಗೆ, ಯಾಕಂದ್ರೆ ನಮ್ಮ ತಂದೆ ಸ್ಥಾನದಲ್ಲಿದ್ದಾರೆ, ಪ್ಲಸ್ ನಮ್ಮ ಮಕ್ಕಳಂಗೆ ನೀವು ಎಲ್ಲ ಪಾಪ ಎಲ್ಲನೂ ಇದು ಮಾಡಿಕೊಂಡು ನೀವು ಮಾಡ್ತಾ ಇದ್ದೀರ ಅಂದರೆ ನಿಮ್ಮ ಚಿನ್ನಋಣಿ ಆಗಿರ್ತೀವಿ ಸರ್ ನಾವು, ನಿಮ್ಮ ಚಿನ್ನಋಣಿ ಆಗಿರ್ತೀವಿ.
thank you, thank you. Suppose ನಾನೇನೋ ಇವಾಗ ಅಡ್ಮಿಷನ್ ಕೊಡ್ತಾ ಇದ್ದೀನಿ ಸರ್, ಇವ್ರ ಕಂಡೀಷನ್ನ ನೀವೇ ನೋಡಿದ್ದೀರಾ.
Okay sir, yes definitely sir.
ಏನಾದರೂ ಹೆಚ್ಚು ಕಮ್ಮಿ ಆದ್ರೂ ಕೂಡ ನೀವು ಸ್ಪಂದಿಸ್ಬೇಕು ನನಗೆ.
ನಾನು ಖಂಡಿತ ಸರ್, ನಾನು ಖಂಡಿತ ಇರ್ತೀನಿ
ಸರ್,
ಹಾ,
ಸರ್, ನಾನು ಯಾವಾಗಲೂ ಇರ್ತೀನಿ ಸರ್.
ನಾನು ಇದುವರೆಗೂ ಹೆತ್ತ ತಾಯಿಗೆ ಒಳ್ಳೆಯದೇ ಮಾಡಿದ್ದೀನಿ, ಮೋಸ ದ್ರೋಹ.
ಹ್ಞೂ.
ಬಟ್ ಇವ್ರಿಗೆ ಸುಳ್ಳು ಹೇಳಕ್ಕೆ ಬರೋಲ್ಲ ಸರ್, ಕೋಪ ಜಾಸ್ತಿ, ಕೋಪ ಬಿಟ್ಟರೆ ಇನ್ನೇನು ಮಾತಾಡಲ್ಲ ಸರ್, ಒಳ್ಳೇದೇ ಇದು ಮಾಡ್ತಾ ಇರ್ತಾರೆ. ಯಾಕಂದರೆ ಪಾಪ ನಾನು ಅಲ್ಲಿ ನೋಡ್ತಾ ಇದ್ದೆ, ಅವ್ರು ಒಬ್ಬರ ಹತ್ರ ಕೆಟ್ಟದಾಗ ಒಂದು ಮಾತು ಬರಲ್ಲ ಸರ್ ಅವರು ಇದರಲ್ಲಿ.
ಎಷ್ಟು ದಿನ ಇದ್ರು ಹಾಸ್ಪಿಟ್ಲಲ್ಲಿ?
ಸರ್ ಅಂದರೆ ನಾನು ಸಂಡೇ ಸರ್ ಹೋಗಿದ್ದಿದ್ದು, ಸಂಡೇ ಎಮರ್ಜೆನ್ಸಿ ಕರ್ಕೊಂಡೋದೆ.
ಸರ್, ಹೌದು,
ಅಲ್ಲಿರೋ ತುಂಬ ಜನ ಅಂದರೆ ಸಿಸ್ಟರ್ಗಳು ಆ್ಯಂಡ್ ಡಾಕ್ಟ್ರುಗಳು ತುಂಬ ಸ್ಪಂದನೆ ಮಾಡಿದ್ರು.
ಅಲ್ಲಿ ಹಾಸ್ಪಿಟ್ಲ್ ವರಂಡಾನಲ್ಲಿ ಒಂದು.
2 ಗಂಟೆಗೆ ಹೋದೆ ಸರ್, ನೈಟ್ 8 ಗಂಟೆವರೆಗೂ ಇದ್ದೆ ಸರ್.
ಸರಿ ಸರ್, ಆಯಿತು. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಈ ವ್ಯಕ್ತಿ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ಆದಷ್ಟು ತಿಳಿಸ್ಕೊಡಿ. ಕೋಲಾರದಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ಇಲ್ಲಿ ಆಶ್ರಮದಲ್ಲಿ ಜಾಗ ಇಲ್ಲ ಅಂತ ಪಾಪ ಸರು ಸೀಟ್ ಇಲ್ಲ ಅಂತ ಒಂದು ಇದು ಮಾಡಿದಾಗ ಪಾಪ ಇವ್ರ ಪೊಸಿಷನ್ ನೋಡಿ ಯೋಗೇಶ್ವರ್ ಸರು ತುಂಬ ತುಂಬ ಸಹಕಾರ ಮಾಡಿ ಇಲ್ಲಿ ನಮ್ಮ ಮೋಹನ್ ರೆಡ್ಡಿ ಸರ್ಗೆ ಒಂದು ಸೀಟ್ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ಸ್ವಾಮಿಗೆ ಪ್ಲಸ್ ನಮ್ಮ ಯೋಗೇಶ್ವರರಿಗೆ ತುಂಬ ತುಂಬ ಧನ್ಯವಾದಗಳು.